ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇದು ಲಾಸ್ಟ್ ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ಇವತ್ತು ತುಂಬಾ ರುಚಿಕರವಾಗಿರುವಂತಹ ಪ್ರೌನ್ಸಿಂದ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ ಈ ರೀತಿಯಾಗಿ ಒಮ್ಮೆ ಗ್ರೇವಿನ ಮಾಡಿಕೊಂಡ್ರೆ. ಹಾಗೆ ನಾನಿವತ್ತು ಒಂದು ಬ್ಲೌಸ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮಕ್ಕಳು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಹಾಕ್ಕೊಂಡಿದ್ರು. ಅಷ್ಟೊತ್ತಿಗೆ ಜೋರಾಗಿ ಮಳೆ ಬಂತು. ಮಳೆ ಬಂದರೆ ರೈನ್ಕೋಟ್ ಹಾಕ್ಕೊಂಡು ಹೋಗೋದಕ್ಕೆ ಮಕ್ಕಳು ತುಂಬಾ ಹಿಂಸೆ ಪಡ್ತಾರೆ. ಅಂದರೆ ರೈನ್ಕೋಟ್ ಹಾಕಿ ಬ್ಯಾಗೆಲ್ಲ ಇರುತ್ತಲ್ಲ, ಒಂಥರ ಆಡಂಬರ ಥರ ಅನಿಸ್ಬಿಡತ್ತೆ. ಹಾಗಾಗಿ ಒಂಥರ ಕಷ್ಟ ಆಗುತ್ತೆ. ಹಾಗಾಗಿ ಆದರೂ ಏನು ಮಾಡೋದಕ್ಕೂ ಆಗಲ್ಲ. ಸ್ಕೂಲ್ ಅಂತ ಅಂದಮೇಲೆ ಮಳೆ ಬರಲಿ ಏನೇ ಆಗಲಿ ಹೋಗಲೇಬೇಕು. ಆದರೂ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರೆ. ಮಕ್ಕಳು ಸ್ಕೂಲಿಗೆ ಹೋಗಿ ವಾಪಸ್ ಬರುವಾಗ ಮಾರ್ಕೆಟಿಗೆ ಹೋಗಿ ಬರ್ತೆ ಅಂತ ಹೇಳಿದರು. ಹಾಗೆ ಬರುವಾಗ ಪ್ರೌನ್ಸ್ನ ತೊಗೊಂಡು ಬಂದಿದ್ದರು. ತುಂಬಾ ದೊಡ್ಡದಾಗಿತ್ತು ಪ್ರೌನ್ಸು, ಹಾಗೆ ಫ್ರೆಶ್ ಕೂಡ ಆಗಿತ್ತು, ಸಖತ್ತಾಗಿತ್ತು ನೋಡೋದಕ್ಕೆ. ನಾನು ಪ್ರೌನ್ಸ್ನ ಯಾವ ರೀತಿಯಾಗಿ ಕ್ಲೀನ್ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾನು ಇವತ್ತು ಇದನ್ನ ಕ್ಲೀನ್ ಮಾಡೋ ವಿಡಿಯೋನ ಶೇರ್ ಮಾಡ್ತಾ ಇಲ್ಲ. ಇದನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಂತ ಪ್ರೌನ್ಸು. ತುಂಬಾ ರುಚಿಯಾಗಿರುತ್ತೆ ಇದರ ಸಾಂಬಾರು. ಹಾಗೆ ಇವತ್ತು ಪ್ರೌನ್ಸ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇದರ ಇವತ್ತು ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಮೊದಲು ಮಸಾಲೆಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಸ್ಪೂನಲ್ಲಿ ನಾನು ಮೂರು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಒಣಮೆಣಸನ್ನ ತಗೋಬೇಕು. ಹಾಗೆ ಹಸಿ ತೆಂಗಿನ ತುರಿ ಸಾಂಬಾರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿ ತೆಂಗಿನ ತುರಿನ ಇಟ್ಕೊಂಡಿದ್ದೀನಿ. ನಾನಿವತ್ತು ನಾಲ್ಕು ಜನಕ್ಕೆ ಎರಡು ಟೈಮಿಗೆ ಎಷ್ಟು ಬೇಕು ಅಷ್ಟು ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ನಾನು ಸಾಂಬಾರು ಮಾಡಿಕೊಂಡ್ರೆ ಮತ್ತು ಎಕ್ಸ್ಟ್ರಾ ಸಂಜೆ ಸಾಂಬಾರು ಮಾಡ್ಕೊಳ್ಳೋದೇನಿಲ್ಲ, ಮಧ್ಯಾಹ್ನದ ಸಾಂಬಾರಲ್ಲೇ ಊಟನ ಮುಗಿಸ್ಕೋತೀವಿ. ಹಾಗೆ ಇವತ್ತು ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಒಣಮೆಣಸನ್ನ ತಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಖಾರ ಖಾರವಾಗಿದ್ರೇ ಚೆನ್ನಾಗಿರುತ್ತೆ ಈ Prowns grevy. ಪ್ರೌನ್ಸಿಗೆ ಚೆನ್ನಾಗಿ ಖಾರ ಹೀರ್ಕೊಳ್ಳುತ್ತೆ. ಹಾಗಾಗಿ ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡಾಗುವಷ್ಟು ಹುಣಸೆಹಣ್ಣು, ಎರಡು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಎರಡು ಹಸಿಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರೌನ್ಸ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನ್ ಮಾಡಿರುವಂತಹ ಪ್ರೌನ್ಸ್ಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನ ಕಲಸಿ ಒಂದು ಐದು ನಿಮಿಷ ಇದ್ದು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಪ್ರೌನ್ಸ್ಗೆ ಆಮೇಲೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಐದು ನಿಮಿಷ ಹಾಗೇನೆ ಬಿಟ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿ ಆಗುವಷ್ಟರಲ್ಲಿ ಅದು ಚೆನ್ನಾಗಿ ನೆನೆಯುತ್ತೆ. ಈಗ ಒಂದು ಮಡಕೆನ ಇಟ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೇನೆ ರುಬ್ಕೋತಾ ಇದ್ದೀನಿ.
ಈ ಥರ
Prowns ಗ್ರೇವಿಗೆ ಮಸಾಲೆ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ತುಂಬಾ ರುಚಿಯಾಗಿರುತ್ತೆ ಹಾಗೇನೆ ಮಾಡಿಕೊಂಡ್ರೆ.
ಅದಕ್ಕಾಗಿ ನಾನು ಹಾಗೆಯೇ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮಡಕೆನ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಮತ್ತು ಹಸಿಮೆಣಸನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಹಸಿಮೆಣಸು ಟೊಮೆಟೊ ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಬೇಯಿಸ್ಕೋಬೇಕು. ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಬೇಯೋ ತನಕ, ಅಂದರೆ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕನೂ ಬೇಯಿಸ್ಕೋಬೇಕು. ಈ ಥರ ಸ್ವಲ್ಪ ಮೆತ್ತಗಾಗಬೇಕು ಅನ್ನೋ ಹಂಗಿದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊಗೆ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ ಮತ್ತು ಸ್ವಲ್ಪ ಸಾಫ್ಟಾಗಿ ಮೆತ್ತಗಾಗಿ ಬೇಯುತ್ತೆ. ಹಾಗಾಗಿ ಉಪ್ಪನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಉಪ್ಪನ್ನು ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮೆತ್ತಗಾಗಿದೆ. ಈಗ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಪ್ರೌನ್ಸ್ನ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದಿಸ್ಕೋಬೇಕು. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನ ಒಂದು ಐದು ನಿಮಿಷ ಹೀಗೇ ಕುದಿಸ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಇದನ್ನ ಒಂದು ಐದು ನಿಮಿಷ ಕುದ್ದಾದಮೇಲೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಇದು. ಪ್ರೌನ್ಸ್ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಒಂದು ಐದು ನಿಮಿಷ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಇದನ್ನ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಈಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇರೆ ಯಾವುದಾದ್ರೂ ತರಕಾರಿನೂ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನಿವತ್ತು ಹಾಗೇ ಮಾಡ್ಕೊತಾ ಇದ್ದೀನಿ. ಅಂದರೆ ಪ್ರೌನ್ಸ್ ತುಂಬಾ ದೊಡ್ಡದಾಗಿತ್ತು, ಹಾಗಾಗಿ ಇದಕ್ಕೆ ಏನು ಮಿಕ್ಸ್ ಮಾಡ್ಕೋತಾ ಇಲ್ಲ. ಈಗ ಮಸಾಲೆ ಎಲ್ಲ ರುಬ್ಬಿ ಹಾಕ್ಕೊಂಡಿದ್ದೀನಿ. ಮಸಾಲೆನೂ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು. ಈ ಥರ ಫಿಶ್ ಮತ್ತು ಪ್ರೌನ್ಸಿಗೆಲ್ಲ ನುಣ್ಣಗೆ ರುಬ್ಬಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರಿಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೊದಲೇನೂ ಉಪ್ಪು ಹಾಕಿದ್ದೀನಿ, ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಬೇಯುವಾಗಲೂ, ಹಾಗೆ ಪ್ರೌನ್ಸ್ಗೂ ಕೂಡ ಉಪ್ಪು ಹಾಕಿ ಇಟ್ಕೊಂಡಿದ್ದೆ. ಹಾಗಾಗಿ ಈಗ ಸಾಂಬಾರಿಗೆ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಹಂತದಲ್ಲಿ ಇದನ್ನ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡಿ ಕುದಿಸ್ಕೋಬೇಕು. ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕುದಿಯುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ಥರ ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಈ ಥರ ಮಡಿಕೆನಲ್ಲಿ ಸಾಂಬಾರು ಮಾಡ್ಕೊಂಡ್ರಂತೂ ಟೇಸ್ಟ್ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು.
ಈ ಥರ ಕುದ್ದಾದಮೇಲೆ ಒಂದು ಐದು ನಿಮಿಷ ಹಾಗೇ ಬಿಡಬೇಕು. ಫಿಶ್ ಆಗಲಿ ಈ ಥರ ಪ್ರೌನ್ಸ್ ಆಗಲಿ, ಅಂದರೆ ಆಗಿಂದ ಆಗಲೇ ಊಟ ಮಾಡೋದಕ್ಕಿಂತ ಒಂದು ಸ್ವಲ್ಪ ಒಂದು ಐದು ನಿಮಿಷದ ನಂತರ ಊಟ ಮಾಡಿದ್ರೆ ಟೇಸ್ಟು ಸಖತ್ತಂದರೆ ಸಖತ್ತಾಗಿರುತ್ತೆ. ಈಗ ಬಿಸಿ ಬಿಸಿ ಅನ್ನೋದ್ರ ಜೊತೆಗೆ ಪ್ರೌನ್ಸ್ ಗ್ರೇವಿನ ಹಾಕಿ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕಿ ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನದ ಊಟ ಅಂತೂ ಸಖತ್ತಾಗಿತ್ತು. ಮಧ್ಯಾಹ್ನ ಸಾಂಬಾರು ಮಾಡಿಕೊಂಡ್ರೆ ಸಂಜೆ ಮತ್ತೆ ಎಕ್ಸ್ಟ್ರಾ ಸಾಂಬಾರು ಮಾಡ್ಕೊಳ್ಳೋ ಕೆಲಸ ಇಲ್ಲ. ಹಾಗಾಗಿ ಸಂಜೆ ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು. ಹಾಗಾಗಿ ಇವತ್ತು ಮಧ್ಯಾಹ್ನ ಸಾಂಬಾರು ಮತ್ತು ಬಿಸಿ ಬಿಸಿ ಅನ್ನ Prowns grevy ಜೊತೆ ಊಟನ ಮುಗಿಸ್ಕೊಂಡು ಎಲ್ಲರೂ ಕೂಡ ಊಟನ ಮುಗಿಸ್ಕೊಂಡ್ವಿ. ಹಾಗೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪ್ರೌನ್ಸ್ ಬೆಂದಿದೆ ಅಂತ. ಕಲರ್ ಕೂಡ ಚೇಂಜ್ ಆಗಿದೆ. ಈ ಥರ ರೆಡ್ ಕಲರ್ ಇರುವಂತಹ ಪ್ರೌನ್ಸ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟನ ಮುಗಿಸ್ಕೊಂಡು ಸ್ವಲ್ಪ ಹುಲ್ಲೆಲ್ಲ ಕಟ್ಕೊಳ್ಳೋದಿತ್ತು. ಹುಲ್ಲನ್ನು ಕಟ್ಕೊಂಡಾದಮೇಲೆ ಸಂಜೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು ಬ್ಲೌಸ್ ಹೊಲ್ಕೊಳ್ಳೋದಿತ್ತು. ಅಂದರೆ ಒಬ್ಬರು ಒಂದು ಬ್ಲೌಸ್ನ ಕೊಟ್ಟಿದ್ದರು, ಸೀರೆನ ಕೊಟ್ಟಿದ್ದರು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂತ. ಬಟ್ ನಾನು ಹೆಚ್ಚಿನದಾಗಿ ಯಾರ ಬಟ್ಟೆನೂ ತಗೊಳ್ಳೋದಿಲ್ಲ, ಯಾಕೆಂದರೆ ನನಗೆ ಅವ್ರ ಟೈಮಿಗೆ ಕೊಡೋದಕ್ಕಾಗಲ್ಲ ಅಂತ ನಾನು ಬಟ್ಟೆ ತಗೊಳ್ಳೋದಿಲ್ಲ. ಆದರೆ ಇವರು ಅರ್ಜೆಂಟ್ ಇದೆ ಪ್ಲೀಸ್ ಹೊಲ್ಕೊಡಿ ಅಂತ ಕೇಳಿದರು. ಹಾಗಾಗಿ ಅವರು ಬ್ಲೌಸ್ನ ತೊಗೊಂಡಿದ್ದೀನಿ ಹೊಲಿಯೋದಕ್ಕೆ ಅಂತ. ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ನಾನು ಹೊಲ್ಕೊತೀನಿ, ಯಾರ ಬಟ್ಟೆನೂ ತಗೊಳ್ಳೋದಿಲ್ಲ. ಮಷಿನ್ ಕೂಡ ಸರಿ ಇರಲಿಲ್ಲ, ಹಾಗಾಗಿ ನಾನು ಬಟ್ಟೆ ಯಾರ್ದು ತೊಗೊತಿರ್ಲಿಲ್ಲ. ಅವರು ಏನೋ ಫಂಕ್ಷನ್ ಇದೆ ಅಂತ ಪ್ಲೀಸ್ ಹೊಲ್ಕೊಡಿ ಅಂತ ಕೇಳಿಕೊಂಡ್ರು, ಹಾಗಾಗಿ ನಾನು ಬ್ಲೌಸ್ ತೊಗೊಂಡಿದ್ದೀನಿ. ಇವತ್ತು ಅದರಿಂದ ಬ್ಲೌಸ್ ಪೀಸನ್ನು ತಗೊಳ್ತಾ ಇದ್ದೀನಿ ಸೀರೆಯಿಂದ. ಬ್ಲೌಸ್ ಪೀಸ್ ತೆಗಿಬೇಕಾದ್ರೆ ಒಂದು ಸಣ್ಣ ಟ್ರಿಕ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಬ್ಲೌಸ್ ಪೀಸನ್ನು ತೆಕ್ಕೊಳ್ಬೇಕಾದ್ರೆ ಈ ಥರ ಕಟ್ ಮಾಡ್ಕೋತೀವಲ್ಲ, ಕಟ್ ಮಾಡ್ಕೊಂಡಾದ್ಮೇಲೆ ಈ ಥರ ದಾರನ ಎಳ್ಕೋಬೇಕು. ನೋಡಿ, ಈ ಥರ ದಾರನ ಎಳ್ಕೊಂಡು ನಾವು ಬ್ಲೌಸ್ ಪೀಸನ್ನು ತಗೊಂಡ್ರೆ ಬ್ಲೌಸ್ ಪೀಸ್ ಕೂಡ ನೀಟಾಗಿ ಬರುತ್ತೆ, ಹಾಗೆ ಸೀರೆ ಸೈಡ್ ಹೊಲಿಯೋದಕ್ಕೂ ಕೂಡ ನಮಗೆ ನೀಟಾಗಿ ಆಗತ್ತೆ. ಹಾಗಾಗಿ ಈಗ ನೋಡಿ ಬ್ಲೌಸ್ ಪೀಸ್ನ ಈ ರೀತಿಯಾಗಿ ನೀಟಾಗಿ ತೆಗೆದು ಇಟ್ಕೊತಾ ಇದ್ದೀನಿ. ಮೊದಲು ನಾನು ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊತೀನಿ, ಆಮೇಲೆ ಲೈನಿಂಗನ್ನು ಇಟ್ಟು ಮೇನ್ ಫ್ಯಾಬ್ರಿಕ್ಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅವರು ಮೆಜರ್ಮೆಂಟ್ ಬ್ಲೌಸ್ ಕೂಡ ಕೊಟ್ಟಿದ್ದರು, ಹಾಗಾಗಿ ನಾನು ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ಈಗ ಮೊದಲು ಲೈನಿಂಗನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಸ್ಲೀವ್ನ ಕಟ್ ಮಾಡ್ಕೊತೀನಿ. ಈ ಥರ ಸ್ವಲ್ಪ ವೀಕ್ ಆಗಿರೋರಾದರೆ ಈ ಥರ ಕರೆಕ್ಟಾಗಿ ಬರುತ್ತೆ ಸ್ಲೀವು. ಸ್ವಲ್ಪ ದಪ್ಪ ಇರೋರಿಗೆಲ್ಲ ಈ ಲೈನಿಂಗ್ ಪೀಸ್ ಸ್ವಲ್ಪ ಚಿಕ್ಕದಾಗಿದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದು ಕರೆಕ್ಟಾಗಿದೆ ಅವ್ರ ಸೈಜಿಗೆ. ಹಾಗಾಗಿ ನಾನು ಬ್ಲೌಸ್ ಪೀಸನ್ನು ಸ್ಲೀವನ್ನು ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಲೀವ್ನ ನಾವು ರೆಡಿ ಮಾಡಿಕೊಂಡು ಹಾಗೆ ಈ ರೀತಿಯಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೋಡಿ, ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಸ್ಟಿಚಿಂಗ್ಗೆ ಅಂತ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅವರ ಸ್ಲೀವ್ ಲೆಂತು ನೈನ್ ಇದೆ. ನಾನು ನೈನ್ಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೋತಾ ಇದ್ದೀನಿ ಸ್ಟಿಚಿಂಗಿಗೆ ಅಂತ. ಹಾಗೆ ನೋಡಿ, ಈಗ ಕರೆಕ್ಟಾಗಿ ನೈನ್ ಇಂಚಿಗೆ ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಾವು ಕರೆಕ್ಟಾಗಿ ಗೆರೆ ಹಾಕ್ಕೊಂಡ್ಬಿಟ್ರೆ ನಮಗೆ ಆಮೇಲೆ ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಇರೋರಾದರೆ ಮೂರುವರೆ ಇಂಚ್ ಉದ್ದನ ತಗೊಳ್ಬೇಕು. ಹಾಗೆ ಸ್ವಲ್ಪ ವೀಕ್ ಆಗಿರೋರಾದರೆ ಎರಡೂವರೆ ಅಥವಾ ಮೂರು ಇಂಚ್ ತಗೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಮೂರು ಇಂಚಿಗೆ ಇನ್ನೊಂದು ಲೈನನ್ನು ಹಾಕಿ ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಲೈನನ್ನು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಉದ್ದವಾಗಿ ಲೈನನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ಥರ ಮಾಡಿ ಲೈನ್ ಮಾಡಿಕೊಂಡು ಈಗ ಶೇಪ್ ಕೊಟ್ಕೋಬೇಕು. ಅವರ ಬ್ಲೌಸನ್ನೇ ಇಟ್ಟು ನಾನು ಶೇಪ್ನ ಕೊಟ್ಕೋತಾ ಇದ್ದೀನಿ. ಅವ್ರ ಬ್ಲೌಸ್ ಆರ್ಮೋಲ್ ಎಷ್ಟಿದೆ ಅಂತ ನೋಡಿಕೊಂಡು ನಾವು ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಕೆಲವರಿಗೆ ಇದು ಜಾಸ್ತಿ ಆಗಿಬಿಡುತ್ತೆ, ಅಂದರೆ blouse piece lining piece extra ಕೊಟ್ಕೋಬೇಕಾಗತ್ತೆ. ಆಗ ನಾವು ಸ್ಟ್ರೇಟಾಗಿಯೇ ಇಟ್ಕೊಂಡು ಆಮೇಲೆ ಎಕ್ಸ್ಟ್ರಾ ಅದಕ್ಕೆ ಲೈನಿಂಗ್ ಪೀಸ್ನ ಕಟ್ ಮಾಡಿ ಕೊಟ್ಟು ಈ ಥರ ಮಾಡಿ ಶೇಪ್ ಕೊಟ್ಕೋಬೇಕು. ಆದರೆ ಇದು ಅವರಿಗೆ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ನಾನು ಹಾಗೆಯೇ ಶೇಪ್ ಕೊಟ್ಕೋತಾ ಇದ್ದೀನಿ. ಈ ರೀತಿ ಮಾಡಿ ಶೇಪ್ ಕೊಟ್ಕೋಬೇಕು. ಈ ಥರ ಮಾಡಿ ಶೇಪ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿಕೊಂಡು ಒಂದು ಕಾಲು ಇಂಚ್ ಆಗುವಷ್ಟು ಗೆರೆ ಹಾಕಿ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಇದು ಸ್ಲೀವ್ ಕರೆಕ್ಟಾಗಿ ಆಗಿದೆ. ಇದನ್ನ ಈ ಥರ ಮಾಡಿ ಕಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಬ್ಲೌಸ್ನ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋಬೇಕು. ಮೊದಲು ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಬ್ಲೌಸ್ನ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಅವರ ಬ್ಲೌಸ್ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ, ಬ್ಲೌಸ್ ಲೆಂತ್ ಪೂರ್ತಿ ಲೆಂತ್ ಎಷ್ಟಿದೆ ಅಂತ ನೋಡಿಕೊಂಡು ಒಂದು ಗೆರೆನ ಎಳ್ಕೊತಾ ಇದ್ದೀನಿ. ಹಾಗೆ ನೋಡಿ, ಅವ್ರದ್ದು ಹದಿಮೂರುವರೆ ಇಂಚಿದೆ. ನಾನು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನೇ ಇಟ್ಕೋತಾ ಇದ್ದೀನಿ, ಅಂದರೆ ಸ್ಟಿಚಿಂಗಿಗೆ ಬೇಕು ಅಂತ. ಹಾಗೆ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂಬತ್ತುವರೆ ಇದೆ ಅವ್ರದ್ದು ಬ್ಲೌಸ್ ಅಗಲ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಬ್ಯಾಕ್ ಅಂತ ಬರ್ಕೊಂಡಿದ್ದೀನಿ. ಅಂದರೆ ಫ್ರಂಟ್ ಮತ್ತು ಬ್ಯಾಕ್ ನಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಅಂತ. ಹಾಗೆ ಕುತ್ತಿಗೆ ಎಷ್ಟಿದೆ ಅಂತ ನೋಡಿಕೊಂಡು ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಎರಡೂವರೆ ಇದೆ, ಹಾಗೆ ಎರಡೂವರೆಗೆ ಕಟ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಭುಜ ಎಷ್ಟಿದೆ ಅಂತ ನೋಡಿಕೊಂಡು ಶೋಲ್ಡ್ರು ಐದಿದೆ, ಐದಕ್ಕೆ ಒಂದು ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಆರ್ಮೋಲ್ ಕೂಡ ಐದಕ್ಕೆ ನಾನು ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ಅವರು ಬ್ಲೌಸ್ ಎಷ್ಟಿದೆ ಅಂತ ನೋಡಿಕೊಂಡು ನಾವು ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಐದಿದೆ, ನಾನು ಐದಕ್ಕೇ ಒಂದು ಗೆರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಈ ರೀತಿಯಾಗಿ ಶೇಪ್ ಕೊಟ್ಕೋಬೇಕು. ಬ್ಯಾಕಿಗೆ ಒಂದೂವರೆ ಇಂಚು ಹಾಗೆ ಫ್ರಂಟಿಗೆ ಮುಕ್ಕಾಲು ಇಂಚು ಕೊಟ್ಕೊಂಡ್ರೆ ಸರಿಯಾಗುತ್ತೆ. ಈಗ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ನೋಡಿಕೊಂಡು ಒಂದು ಗೆರೆನ ಎಳ್ಕೊತಾ ಇದ್ದೀನಿ. ಅವ್ರದ್ದು ಐದೂವರೆ ಇದೆ, ಹಾಗಾಗಿ ಐದೂವರೆಕ್ಕಿಂತ ಸ್ವಲ್ಪ ಜಾಸ್ತಿ, ಒಂದು ಅರ್ಧ ಇಂಚು ಜಾಸ್ತಿಗೆ ನಾನು ಈ ರೀತಿಯಾಗಿ ಗೆರೆನ ಎಳ್ಕೊತಾ ಇದ್ದೀನಿ. ಅವ್ರ ಬ್ಲೌಸ್ನ ಕರೆಕ್ಟಾಗಿ ನಾವು ಅಳತೆ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಅಳತೆ ಸಿಗುತ್ತೆ. ನೋಡಿ, ಈಗ ಪೂರ್ತಿಯಾಗಿ ಈ ಥರ ಕಟ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಆಮೇಲೆ ಪೂರ್ತಿಯಾಗಿ ಕಟ್ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕು ಅಂತ ನೋಡಿಕೊಂಡು ನಾನು ಗೆರೆನ ಎಳ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ಈಗ ಬ್ಯಾಕ್ ಪಾರ್ಟ್ ಕಟ್ ಆಗಿದೆ. ಈಗ ನೋಡಿ, ಈ ರೀತಿಯಾಗಿ ಆರ್ಮೋಲ್ ಕೂಡ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆರ್ಮೋಲ್ ಈ ಥರ ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೋಬೇಕು. ಅಂದರೆ ಒಂದೂವರೆ ಇಂಚಿಗೆ ಈ ಥರ ಮಾಡಿ ಗೆರೆನ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ಹಾಗೆ ನೋಡಿ, ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾನೇ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗಾಗಿ ಈ ಥರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನೇ ಇಟ್ಟು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಬ್ಲೌಸ್ ವೆಸ್ಟ್ ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಚೆಸ್ಟ್ ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂಬತ್ತೂವರೆ ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಇಂಚು ಹೊಲಿಯೋದಕ್ಕೆ ಅಂತ. ಕೆಳಗಡೆ ವೆಸ್ಟ್ ಎಷ್ಟಿದೆ ಅಂದರೆ ಸೆವೆನ್ ಆ್ಯಂಡ್ ಹಾಫ್ ಇದೆ, ಅದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಶೇಪ್ ಕೊಟ್ಕೋಬೇಕು. ಹಾಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಹೊಲಿಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಇಂಚ್ ಆಗುವಷ್ಟು ಎಕ್ಸ್ಟ್ರಾನೇ ಇಟ್ಕೋಬೇಕಾಗತ್ತೆ, ಸ್ಟಿಚಿಂಗಿಗೆಲ್ಲ ಬೇಕು ಅಂತ. ಹಾಗಾಗಿ ಈ ರೀತಿಯಾಗಿ ಎಕ್ಸ್ಟ್ರಾ ಇರೋದನ್ನಷ್ಟೇ ಕಟ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಆಮೇಲೆ ನಾನು ಹೊಲಿಬೇಕಾದ್ರೇ ಪೂರ್ತಿಯಾಗಿ ಕಟ್ ಮಾಡ್ಕೋತೀನಿ. ಈಗ ಇಷ್ಟನ್ನೇ ಮಾತ್ರನೇ ಮಾಡಿಟ್ಕೊತಾ ಇದ್ದೀನಿ. ಈಗ ಬ್ಯಾಕ್ ಪಾರ್ಟನ್ನು ಇಟ್ಟು ಫ್ರಂಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ನಾನು ಅವ್ರದ್ದು ಹದಿಮೂರುವರೆ ಇತ್ತು, ಹಾಗಾಗಿ ನಾನು ಹದಿನಾಲ್ಕು ಇಂಚ್ ಇಟ್ಕೊಂಡಿದ್ದೆ. ಫ್ರಂಟ್ ಪಾರ್ಟ್ನ ಮತ್ತು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಹದಿಮೂರಿದ್ದರೆ ಹದಿನಾಲ್ಕಿದ್ರೆ ಹದಿನಾಲ್ಕೂವರೆ ಅಥವಾ ಹದಿನಾಲ್ಕು ಕಾಲನ್ನು ತಗೋಬೇಕು, ಸರಿಯಾಗತ್ತೆ. ಈಗ ನೋಡಿ, ಈ ರೀತಿಯಾಗಿ ಬ್ಯಾಕನ್ನು ಬ್ಯಾಕ್ ಪಾರ್ಟನ್ನು ಇಟ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಅದೇ ಸೈಜಲ್ಲೇ ಕಟ್ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ ಅಂತ ಈ ರೀತಿಯಾಗಿ ಮೊದಲು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಅಷ್ಟೇ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಕಟಿಂಗ್ ಈಸಿ ಆಗುತ್ತೆ, ಮತ್ತು ಎಕ್ಸ್ಟ್ರಾ ಮತ್ತು ಗೆರೆ ಹಾಕಬೇಕು ಅನ್ನೋದೇನಿಲ್ಲ. ಈ ಥರ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈಗ ಫ್ರಂಟ್ ಪಾರ್ಟಿಗೆ ಬೆಲ್ಟ್ ಪಟ್ಟಿ ಕೊಡ್ತೀವಲ್ಲ, ಅದನ್ನ ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಅದನ್ನ ಈಗ ಮೂರು ಇಂಚನ್ನ ತೊಗೊಂಡಿದ್ದೀನಿ ಈ ಸೈಡು. ಹಾಗೆ ಕ್ಲೋಸ್ ಇರುವಂತಹ ಸೈಡ್ ನಮ್ಮ ಕಡೆ ಇರಬೇಕು, ಹಾಗಾಗಿ ಕ್ಲೋಸ್ ಇರುವಂತಹ ಸೈಡಲ್ಲೇ ಈ ರೀತಿಯಾಗಿ ಮೂರು ಇಂಚು ಮತ್ತು ಆ ಕಡೆ ಎರಡು ಇಂಚನ್ನು ಹಾಕಿ ಈ ಥರ ಮಾಡಿ ಕಟ್ ಮಾಡ್ಕೋಬೇಕು. ಈಗ ಕರೆಕ್ಟಾಗಿರುವಂತಹ ಬೆಲ್ಟ್ ಪಟ್ಟಿ ನಮಗೆ ಸಿಗತ್ತೆ. ಈ ಥರ ಮಾಡಿ ನಾವು ಶೇಪ್ ಕೊಟ್ಕೊಳ್ಳೋದ್ರಿಂದ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾ ಇದ್ದೀನಿ.
ಇದೀಗ ಆಗಿದೆ, ಬೆಲ್ಟ್ ಪಟ್ಟಿ ರೆಡಿಯಾಗಿದೆ. ಈಗ ಫ್ರಂಟ್ ಪಾರ್ಟ್ ಯಾವ ಥರ ಎಷ್ಟಿದೆ, ಡೀಪ್ ಲೆಂತ್ ಎಷ್ಟಿದೆ ಅಂತ, ಡೀಪ್ ರೌಂಡ್ ಎಷ್ಟಿದೆ ಅಂತ ನೋಡಿಕೊಂಡು ಅವ್ರ ಬ್ಲೌಸ್ ನೋಡಿಕೊಂಡು ಈ ಥರ ಮಾಡಿ ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆ ಎರಡು ಇಂಚು ಗೆರೆನ ಹಾಕ್ಕೊಂಡಿದ್ದೀನಿ, ಐದೂವರೆ ಇದೆ ಉದ್ದ. ಈಗ ಮೇಲ್ಗಡೆನೂ ಅಷ್ಟೇ ಎರಡು ಇಂಚಿಗೆ ಗೆರೆನ ಹಾಕ್ಕೊಳ್ತಾ ಇದ್ದೀನಿ. ಟೂ ಅಥವಾ ಎರಡು ಅಥವಾ ಎರಡೂವರೆ ಇಂಚಿಗೆ ಗೆರೆ ಹಾಕ್ಕೊಂಡ್ರೆ ಸರಿಯಾಗುತ್ತೆ ಅವ್ರ ಬ್ಲೌಸ್ ರೌಂಡಿಗೆ. ಈಗ ಆರ್ಮೋಲು ಅಷ್ಟೇ ಐದು ಇಟ್ಕೊಂಡಿದ್ದೀನಿ. ಈ ಕಡೆ ಗೆರೆನ ಹಾಕಿ ಈ ಥರ ಮಾಡಿ ಒಂದು ಅರ್ಧ ಇಂಚಿಗೆ ನಾವು ಗೆರೆನ ಹಾಕ್ಕೊಳ್ಬೇಕು. ಈ ಥರ ಸ್ವಲ್ಪ ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾನೇ ತಗೊಂಡು ನಾವು ಕಟ್ ಮಾಡ್ಕೋಬೇಕಾಗತ್ತೆ ಫ್ರಂಟ್ ಪಾರ್ಟಿಗೆ. ಮುಂದ್ಗಡೆ ನಾವು ಒಂದು ಅರ್ಧ ಇಂಚ್ ಇಟ್ಕೊಂಡ್ರೆ ಬ್ಯಾಕ್ ಪಾರ್ಟಿಗೆ ಒಂದೂವರೆ ಇಂಚು ಆಗುವಷ್ಟು ಇಟ್ಕೋಬೇಕು. ಹಾಗೆ ಮಾಡಿಕೊಂಡ್ರೆ ಮಾತ್ರ ನಮಗೆ ಆರ್ಮೋಲ್ ಕರೆಕ್ಟಾಗಿ ಬರುತ್ತೆ. ಈಗ ಆರ್ಮೋಲ್ನ ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈಗ ರೌಂಡ್ ನೆಕ್ ಯಾವ ರೀತಿ ಇದೆ ಆ ರೀತಿ ರೌಂಡ್ ಶೇಪ್ ಕೊಟ್ಕೊಂಡು ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಾವು ಲೈನಿಂಗ್ನ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಆಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಟ್ ಪಟ್ಟಿನೂ ಕೂಡ ಅಷ್ಟೇ ಮೂರು ಇಂಚ್ ಆಗುವಷ್ಟು ಇಟ್ಕೊಂಡಿದ್ನಲ್ಲ ಅದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಟ್ಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಮೇಲೆ ನಮಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಇದೇ ರೀತಿಯಾಗಿ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಎಲ್ಲನೂ ಅಷ್ಟೇ ಈಗ ರೆಡಿ ಆಯಿತು. ಫ್ರಂಟ್ ಬ್ಯಾಕ್ ಮತ್ತು ಎಲ್ಲನೂ ಅಷ್ಟೇ ಈ ರೀತಿಯಾಗಿ ನೀಟಾಗಿ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿಕೊಂಡ್ರೆ ಆಮೇಲೆ ನಮಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗುತ್ತೆ. ನಾನಿವತ್ತು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಇವತ್ತು ಸ್ಟಿಚಿಂಗ್ ಮಾಡ್ಕೋಬೇಕು ಅಂತಿದ್ದೆ, ಬಟ್ ಆಗಿರಲಿಲ್ಲ. ಹಾಗಾಗಿ ನಾನು ನಾಳೆ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತು ಲೇಟ್ ಆಗೋಯ್ತು, ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಹಾಗೆ ಸಕ್ಕರೆ ಕಂಚಿಕಾಯಿ ಅಥವಾ ಸಿಹಿ ಕಂಚಿಕಾಯಿ ಅಂತ ಹೇಳ್ತೀವಲ್ಲ, ಸಪೋಟ ಅಂತಲೂ ಕರೀತಾರೆ. ಅದರಿಂದ ಇವತ್ತು ತುಂಬ ಅಂದರೆ ತುಂಬ ಬಿದ್ಕೊಂಡ್ಬಿಟ್ಟಿತ್ತು. ಅಂದರೆ ನಿನ್ನೆ ಗಾಳಿ ಮಳೆ ಆಗಿರೋದ್ರಿಂದ ಅಷ್ಟು ಕೆಳಗಡೆ ಬಿದ್ದುಬಿಟ್ಟಿತ್ತು. ಅದನ್ನ ಇವತ್ತು ಆರಿಸ್ಕೊಂಡು ಬಂದ್ವಿ. ಅಂದರೆ ಮಕ್ಕಳು ಇದನ್ನೇ ತಿನ್ಕೊತಾರೆ. ಇವತ್ತು ಏನೂ ತಿಂಡಿ ಮಾಡಿರಲಿಲ್ಲ ಸಂಜೆ ಸ್ನ್ಯಾಕ್ಸಿಗೆ ಅಂತ, ಹಾಗಾಗಿ ಇವತ್ತು ಅದನ್ನೇ ಕಟ್ ಮಾಡಿಕೊಂಡು ಅಂತ ಕೇಳ್ತಾಯಿದ್ರು. ಹಾಗೆ ಅದನ್ನೇ ಕಟ್ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಎಷ್ಟೆಲ್ಲ ಬಿದ್ಕೊಂಡಿದೆ ಅಂದರೆ ಪೂರ್ತಿಯಾಗಿ ಬಿದ್ಕೊಂಡ್ಬಿಟ್ಟಿತ್ತು ನಿನ್ನೆ ಗಾಳಿ ಮಳೆಗೆ. ಹಾಗೆ ಮೇಲೆಲ್ಲ ಸಿಕ್ಕಾಕೊಂಡಿತ್ತು, ಅದನ್ನು ಕೂಡ ಎಲ್ಲ ಬೀಳಿಸ್ಕೊಂಡು ಬಂದ್ವಿ. ಸುಮಾರು ಒಂದು ಬುಟ್ಟಿ ಆಗುವಷ್ಟು ಬಿದ್ಕೊಂಡಿದೆ, ಸುಮಾರು ಹಾಳಾಗ್ಬಿಟ್ಟಿದೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಹೇರಳವಾಗಿದೆ ಇದರಲ್ಲಿ. ಹಾಗೆ ಪ್ರೋಟೀನ್ ಮತ್ತು ಫೈಬರ್ ಎಲ್ಲ ಇರೋದ್ರಿಂದ ವೇಟ್ ಲಾಸಿಗೂ ಕೂಡ ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು. ಈಗ ಮಳೆಗಾಲ ಆಗಿರೋದ್ರಿಂದ ನಾನು ಅವರಿಗೆ ಜ್ಯೂಸ್ ಏನೂ ಮಾಡಿಕೊಟ್ಟಿರಲಿಲ್ಲ, ಅದನ್ನ ಕಟ್ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಒಂಥರ ಆರೆಂಜ್ ಹಣ್ಣಿನ ಥರನೇ ಅನಿಸುತ್ತೆ, ಆದರೆ ಇದು ಸಿಹಿ ಕಂಚಿಕಾಯಿ. ಇದನ್ನ ಈ ರೀತಿಯಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ಎರಡು ಥರದ್ದಿರುತ್ತೆ, ಒಂದು ಬೆಳ್ಳಗಾಗಿರೋದು ಮತ್ತು ಕೆಂಪಾಗಿರೋದು ಕೂಡ ಇರುತ್ತೆ. ಇದು ನಮ್ಮನೆಯಲ್ಲಿರೋದು ಬೆಳ್ಳಗಾಗಿರುವಂತಹದ್ದು. ಈ ರೀತಿಯಾಗಿ ಸಿಪ್ಪೆನೆಲ್ಲ ತೆಗೆದು ಅದನ್ನ ಈ ಥರ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಕಟ್ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ, ಹಾಗೆ ಸ್ಕೂಲ್ಗೂ ಕೂಡ ತಗೊಂಡು ಹೋಗ್ತಾರೆ ಫ್ರೀ ಟೈಮಲ್ಲಿ ತಿನ್ನೋದಕ್ಕೆ ಅಂತ. ಅವರಿಗೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟಿಗೆ ಅಂತ ಬಿಡ್ತಾರಂತೆ, ಆ ಟೈಮಲ್ಲಿ ತಿನ್ನೋದಕ್ಕೆ ತಗೊಂಡು ಹೋಗ್ತಾರೆ. ಸಂಜೆ ಆಗಿರೋದ್ರಿಂದ ಸ್ನ್ಯಾಕ್ಸಿಗೆ ಅದನ್ನೇ ತಿಂದ್ಕೊಂಡ್ರು. ಇವತ್ತು ತುಂಬಾ ಸಿಹಿಯಾಗಿತ್ತು.
ಹೊರಗಡೆಯಿಂದ ನಾವು ಯಾವುದೇ ರೀತಿಯಾಗಿರುವಂತಹ ಹಣ್ಣನ್ನು ತಂದ್ಕೊಂಡು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಬೆಳೆದಿರುವಂತಹ ಹಣ್ಣನ್ನು ಕ್ಲೀನಾಗಿ ಮಾಡಿಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಸಿಪ್ಪೆನೆಲ್ಲ ತೆಗೆದು ಒಳಗಡೆನೂ ಕೂಡ ಚಿಕ್ಕ ಚಿಕ್ಕದಾಗಿರುವಂತಹ ಈ ಥರ ಸಿಪ್ಪೆನೆಲ್ಲ ತೆಗೆದು ಈ ಥರ ಇದನ್ನ ಓಪನ್ ಮಾಡಿಕೊಂಡು ಒಳಗಡೆ ಬೀಜ ಇರುತ್ತೆ, ಆ ಬೀಜನೆಲ್ಲ ತಕ್ಕೊಂಡು ಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಂದ್ಸರಿ ಈ ಥರ ಹಣ್ಣನ್ನೆಲ್ಲ ಸಿಕ್ಕಿದ್ರೆ ನಿಜವಾಗ್ಲೂ ಬಿಡಬೇಡಿ, ತಂದ್ಕೊಂಡು ತಿನ್ನಿ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.